ಯಾರ್ಯಾರು ಉಳ್ಕೊಳಕ್ ಸಾಲ ಮಾಡಿದೀವಿ ಅಬಾಣ. ನಮಸ್ಕಾರ ಅಣ್ಣ ಎಲ್ಲಾರ್ಗು, ಎಲ್ಲ ನಮ್ಮ ಚಾಲಕ ಬಂಧು ಮಿತ್ರರಿಗೆ. ನಾವಿವತ್ತು ಇಷ್ಟೊಂದೆಲ್ಲ ಜನ ಸೇರಿರೋದು ಏನಕ್ಕಂದ್ರೆ ರ್ಯಾಪಿಡೋನ ಡಿಆಕ್ಟಿವೇಟ್ ಮಾಡಿಸ್ತಾ ಇದ್ದೀರಿ. ಎಲ್ಲರೂ ಆಲ್ರೆಡಿ ಮಾಡಿಸಿದಾಗೋಗಿದೆ. ನೋಡೋಣ ಎಷ್ಟು ಜನಕ್ಕೆ ಸ್ವಾಭಿಮಾನ ಅನ್ನೋದು ಎದೆಲಿದೆ ಅನ್ನೋದು. ಇಷ್ಟು ದಿನ ಇವ್ರ ಕೈಗೆ ನಮ್ಮ ಜುಟ್ಟು ಕೊಟ್ಬಿಟ್ಟು ಕುತ್ಕೊಂಡಿದ್ವಿ. ನಮ್ಮ ಕೈಯಲ್ಲೂ ಏನಾನ ಒಂದು ಸ್ವಲ್ಪ ಮಾಡ್ಬೋದು ಅನ್ನೋದಕ್ಕೆ ಒಂದು ತೋರಿಸ್ಬೋದು ಅಂತ ನಾವೆಲ್ಲರೂ ಬಂದಿದ್ದೀವಿ. ಎಲ್ಲರೂ ಚಾಲಕರು ವೇಸ್ಟ್ ಮಾಡಿಸ್ಕೊಳ್ಳಿ. ನಮ್ಮ ಎಲ್ಲರೂ ಎಲ್ಲ ಚಾಲಕರು ಕಡಿಮೆ ಅಂದ್ರೂ ಒಂದು 100ರಿಂದ 100 ಸರಿ ಎಷ್ಟು ಸರಿ ಏನಾನ ಒಂದು ಹೇಳಿದ್ರೆ, ಇವಾಗ ನಾವು ಯಾವ್ದಾನ ಒಂದು ಕಂಪನಿಲಿ ಕೆಲಸ ಮಾಡ್ತೀವಿ ಅಂದಾಗ ನಾವೇನಾನ ಒಂದು 100 ಬೇಡಿಕೆ ಇಟ್ಟರೆ 100 ಸರಿ ಹೇಳಿದ್ರೆ ಅದು ಒಂದು ಸರಿನಾದರೂ ಒಬ್ಬರು ಒಂದು ಮಾತು ಕೇಳಬೇಕು. ಇವರು 100 ಸರಿ ಅಲ್ಲ 1000 ಸರಿ ಹೇಳಿದ್ರು ನೀವೆಲ್ಲ ನಮ್ಗೆ ಅದಕ್ಕೆ ಸಮಾನ, ನಾವು ಮಾಡೋದನ್ನೇ ಮಾಡೋದು ಅಂತ ಅವ್ರು ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಆ ಕಾರಣದಿಂದ ನಮಗೆ ಈ ಕಂಪನಿಲಿ ಕೆಲಸ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಲೆಟರ್ ಸಮೇತ ಬಂದ್ಬಿಟ್ಟು ನಾವು ಡಿಆಕ್ಟಿವೇಟ್ ಮಾಡಿಸ್ಕೊಂತ ಇದ್ದೀವಿ. ನೀವು ಯಾರೂ ನಮ್ಮ ಚಾಲಕರ ಮಾತುಗಳನ್ನ ಯಾರೂ ಕೇಳ್ತಾ ಇಲ್ಲ. ನಾವು ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಾವು ಏನಾದರೂ ನಿಮ್ಮ ಕಂಪನಿಗೆ ಪೆಟ್ಟು ಕೊಡ್ತೀವಿ ಅನ್ನೋ ಒಂದು ಮುನ್ನೆಚ್ಚರಿಕೆ ಅವರು ಕೊಡಬೇಕು. ನಾವು ಬೆಂಗಳೂರು ಆಟೋ ಸೇನೆ ಕಡೆಯಿಂದ ಎಲ್ಲರೂ ಬಂದ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಬಂದ್ಬಿಟ್ಟು ಈ ಅಭಿಯಾನನ ಹಮ್ಮಿಕೊಂಡಿದ್ದೀವಿ. ನೋಡಮ್ಮ, ಅದೆಷ್ಟು ಜನ ಸಂಘಟನೆ ನಾಯಕರುಗಳು ಅವ್ರ ಸಂಘಟನೆಯಲ್ಲಿ ಇರುವಂಥವ್ರನ್ನ ಕರ್ಕೊ ಬಂದ್ಬಿಟ್ಟು ಡಿಆಕ್ಟಿವೇಟ್ ಮಾಡಿಸ್ತಾರೆ, ಈ ಅಭಿಯಾನಕ್ಕೆ ಕೈ ಜೋಡಿಸ್ತಾರೆ ಅನ್ನೋದು. ಎಲ್ಲರೂ ನಾಯಕರುಗಳು ಚಾಲಕರ ಪರವಾಗಿ ನಿಂತ್ಕೋಬೇಕಾಗಿದೆ. ಇಲ್ಲಾಂದ್ರೆ ಆಟೋಗಳು ಮಾರ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡು ಗಾರೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತದೆ. ಆ ಕೆಲಸನೂ ಮಾಡ್ಬಿಡವ, ಏನಿಲ್ಲ. ಅದಕ್ಕಿಂತ ಹೀನಾಯ ಮಾಡಾಕ್ಬಿಟ್ಟವ್ರೆ. ಫಸ್ಟು ಅದಕ್ಕೆ ಹೆಜ್ಜೆ ಇಟ್ಟವ್ರು ಇವರೇ. ಅದಕ್ಕೆ ಅವ್ರ ಕಂಪನಿಲಿ ನಮಗೆ ಕೆಲಸ ಮಾಡೋಕೆ ಇಷ್ಟ ಆಗ್ತಾ ಇಲ್ಲ. ಮೇಯ್ನ್ ಪರಶುರಾಮ್ ಶೆಟ್ಟಿ ಆದ ನಾನು, ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಅದಕ್ಕೆ ನಾನು ಇವತ್ತು ಬಂದ್ಬಿಟ್ಟು ಡಿಆಕ್ಟಿವೇಟ್ ಮಾಡಿಸ್ತಾ ಇದ್ದೀನಿ. ಅವರೇ ನಮ್ಮನ್ನ ಟರ್ಮಿನೇಟ್ ಮಾಡೋದು, ನಾವೇ ಅವರಿಂದ ಟರ್ಮಿನೇಟ್ ಆಗ್ಬಿಡೋಣ. ನಮ್ಮ ಮಾತು ಅವ್ರು ಕೇಳ್ತಾ ಇಲ್ಲ. ಏನಣ್ಣ ಎಲ್ಲರೂ ಮಾಡಿಸಿದ್ದೀರಾ?
ಎಲ್ಲರೂ ಮಾಡಿಸಿದೀವಿ, ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗೋದು.
ಎಲ್ಲ ಚಾಲಕರು
ಅಧ್ಯಕ್ಷರು ಮಾತ್ರ ಮಾಡಿಲ್ಲ.
ಎಲ್ಲ ಚಾಲಕರುಗಳು ಬಂದ್ಬಿಟ್ಟು ಡಿಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ನೋಡೋಣ ಎಷ್ಟು ಜನ ನಾಯಕರುಗಳು ಅವ್ರ ಸಂಘಟನೆಯಲ್ಲಿ ಇರುವಂಥವ್ರನ್ನ ಕರ್ಕೊ ಬಂದ್ಬಿಟ್ಟು ಈ ಕೆಲಸಕ್ಕೆ ಕೈ ಜೋಡಿಸ್ತಾರೆ ಅನ್ನೋದು ನಾವು ನೋಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ತುಂಬ ಕಷ್ಟ ಇದೆ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು HSR layout ಕಡೆ ಬಂದರೆ ಡಿಆಕ್ಟಿವೇಟ್ ಮಾಡಿಸುವಂಥ ಕೆಲಸನ ಮಾಡಿ. ಧನ್ಯವಾದ.
ಜೈ ಬೆಂಗಳೂರು ಆಟೋ ಸೇನೆ.
ಜನಗಳ ಚಾಲಕರ ತಲೆ ತೋರಿಸ್ಬಿಟ್ಟು ನೀವು ಚಾಲಕರ ತಲೆ ತೋರಿಸ್ಬಿಟ್ಟು ನೀವು ರಾಜರಾಗಿ ಬದುಕಬೇಡಿ, ಅದು ಏಡಿತನ.
ಸೋಮಶೇಖರ್ ಯಲಹಂಕದಿಂದ ಬಂದಿದ್ದಾರೆ ನೋಡಿ ಇವರು ಡಿಆಕ್ಟಿವೇಟ್ ಮಾಡ್ಸೋದಕ್ಕೆ.
ಚಾಲಕರಿಗೆ ನಿಮಗೋಸ್ಕರ ಬರೋದು ಯಾಕೆ ಹೇಳಿ? ಚಾಲಕರು ನಮ್ಗೆ ಉಳಿವಾಗಿ ಹೋರಾಡ್ತಾರೆ, ಒಬ್ಬ ನಾಯಕ ಅಂತ ಅವ್ರಿಗೆ ಬೆಲೆ ಕೊಡ್ತಾರೆ ಜನಗಳು. ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಒಂದಿನ ಕೂಲಿ ಬಿಟ್ಬಿಟ್ಟು ಬಂದು ನಿಂತ್ಕೊಳ್ಳೋ ನಿಮ್ಮ ಹಿಂದೆ ಯಾಕೆ ಹೇಳಿ? ನಮ್ಮ ಹಿಂದೆ ನೀವು ಇದ್ದೀವಿ ಅಂತ. ನೀವು ರಾಜರ ಥರ ನೀವು ಮೆರೀಲಿ ಅಂತಲ್ಲ, ನಮ್ಮ ಜನಗಳ ದುಡ್ಡಲ್ಲಿ ಮೆರೆಯೋಕೆ ನೀವು ಗಂಡಸರಿಗೆ ಲಾಯಕ್ಕಿಲ್ಲ. ನೀವು ಅಭಿಮಾನಿಗಳಾಗಿ ಹೇಳ್ತಾ ಇದೀವಿ, ನಾವು ಚಾಲಕರಾಗಿ ಹೇಳ್ತಾ ಇದೀವಿ. ಒಬ್ಬ ಅಧ್ಯಕ್ಷ ಸ್ಥಾನ ಕೊಟ್ಟದ ಮೇಲೆ ನಿಮ್ಮೆಲ್ಲರಿಗೂ ಅಧ್ಯಕ್ಷ ಸ್ಥಾನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಜನಗಳ ಬಲಿಪಶು ಮಾಡಬೇಡಿ ನೀವು. ಅಂತ ತೇವಲಿದ್ರೆ ಬೇರೆ ಹೋಗಿ ರಾಜಕೀಯ ಮಾಡಿ, ತಲೆ ಹೊಡೆದು ಸಂಪಾದನೆ ಮಾಡ್ತಾರೆ. ಈ ಜನಗಳು ತಲೆ ಹೊಡೆದು ನೀವು ರಾಜರಾಗಿ ಬದುಕಬೇಡಿ, ಇದೇ ನಾವು ಕೇಳ್ಕೊಳ್ಳೋದು.
ಹ್ಮ್.